ಕುರುಕ್ಷೇತ್ರ ಮೂರು ಲೋಕಗಳು ಉಸಿರಿಟ್ಟಿದ್ದ ಯುದ್ಧಭೂಮಿ. ಇಂದು ಇಲ್ಲಿ ಒಂದು ಮಹಾನ್ ಯೋಧ ತನ್ನ ಜೀವನದ ಕೊನೆಯ ಕ್ಷಣಗಳನ್ನು ಎದುರಿಸುತ್ತಿದ್ದಾನೆ. ಅವನ ಹೆಸರು karna. ಅಂಬರದಲ್ಲಿ ಧೂಳಿ, ನೆಲದಲ್ಲಿ ಬಾಣಗಳು, ಯೋಧರ ಗದ್ದಲ ಕ್ಷಣಕ್ಷಣಕ್ಕೂ ಕಡಿಮೆಯಾಗಿತ್ತು. karna ತನ್ನ ರಥದಲ್ಲಿ ನಿಂತುಕೊಂಡಿದ್ದ. ಅವನ ಕಣ್ಣುಗಳಲ್ಲಿ ಜ್ವಾಲೆ, ಆದರೆ ಹೃದಯದಲ್ಲಿ ಅಪಾರ ಶಾಂತಿ. ಅವನು ತಿಳಿದಿದ್ದ, ಇಂದು ತನ್ನ ಜೀವನದ ಗುರಿ ಪೂರ್ಣಗೊಳ್ಳುತ್ತದೆ. ಸಂಜೆಯ ಸೂರ್ಯನ ಕಿರಣಗಳು ಕರ್ಣನ ಕವಚದ ಮೇಲೆ ಬಿದ್ದವು. ಅನವರತವಾಗಿ ಪ್ರಾರ್ಥಿಸುತ್ತಿದ್ದ ಈ ಮಹಾಯೋಧನು ಒಂದು ಕ್ಷಣ ಗಗನದತ್ತ ನೋಡಿ ಕಣ್ಣನ್ನು ಮುಚ್ಚಿದನು. ಸೂರ್ಯದೇವರೇ, ನನ್ನ ಕರ್ತವ್ಯ ಮುಗಿದಿದೆ, ನನಗೆ ಶಕ್ತಿ ನೀಡಿ. ಈ ಮಾತಿನ ನಂತರ ಅವನ ಮುಖದಲ್ಲಿ ವಿಚಿತ್ರವಾದ ದಿವ್ಯತೆ ಮೂಡಿತು. ಒಂದೆಡೆ karna, ಮತ್ತೊಂದೆಡೆ arjuna, ಧರ್ಮಯುದ್ಧದ ಆಯುಧ. ಇವರಿಬ್ಬರ ಮಧ್ಯೆ ಹಾರಿದ ಪ್ರತಿಯೊಂದು ಬಾಣವೂ ಪ್ರಪಂಚಕ್ಕೆ ತತ್ವ ಸಾರುತ್ತಿದ್ದಂತೆ ಅನಿಸಿತು. ಇದು ಕೇವಲ ಯೋಧರ ಯುದ್ಧವಲ್ಲ, ಇದು ನ್ಯಾಯ ಮತ್ತು ನಿಷ್ಠೆಯ ಪರೀಕ್ಷೆ. ಆ ಕ್ಷಣದಲ್ಲಿ ಭೂಮಿ ಕಂಪಿಸಿದಂತೆ ಕರ್ಣನ ರಥದ ಚಕ್ರ ಮಣ್ಣಿನಲ್ಲಿ ಸಿಲುಕಿಕೊಂಡಿತು. ಮಾತೃಭೂಮಿಯೇ ಅವನಿಗೆ ಪರೀಕ್ಷೆ ನೀಡಿದಂತೆ ಅನಿಸಿತು. ಕರ್ಣನು ರಥದಿಂದ ಇಳಿದು ಚಕ್ರವನ್ನು ಎಳೆಯಲು ಪ್ರಯತ್ನಿಸಿದಾಗ ಅವನ ಯುದ್ಧಕಥೆಯ ಅತಿ ಅಭಿವೃದ್ಧಿ ಕ್ಷಣ ಬಂದಿತ್ತು. ಕರ್ಣನು ಗಗನದತ್ತ ನೋಡಿ ಒಂದು ದೀರ್ಘ ಉಸಿರೆಳೆದನು. ನಾನು ಜೀವನಪೂರ್ತಿ ದಾನ ಮಾಡಿದೆ, ವಚನ ಕಾಪಾಡಿದೆ. ಇಂದು ನನ್ನ ಧರ್ಮಕ್ಕೆ ಸಿಲುಕಿರುವ ಪರೀಕ್ಷೆ ಇದು. ಅವನ ಹೃದಯದಲ್ಲಿ ಯುದ್ಧದ ಭಯ ಇರಲಿಲ್ಲ. ಅವನಿಗಿದ್ದಿದ್ದು ತಂದೆಯಾದ ಸೂರ್ಯ ದೇವರ ಮೇಲೆ ಭಕ್ತಿ ಮಾತ್ರ. ಚಕ್ರ ಸಿಲುಕಿದರೂ ಮನೋಬಲ ಕುಸಿತವಾಗಲಿಲ್ಲ. ಅವನು ನಿಧಾನವಾಗಿ ತನ್ನ ಬಿಲ್ಲನ್ನು ಎತ್ತಿದನು. ಆ ಕ್ಷಣದಲ್ಲಿ ಆಕಾಶವೇ ನಿಂತಂತೆ ಕಂಡಿತು. ಕರ್ಣನ ಕೈಯಲ್ಲಿ ಇದ್ದ ಬಾಣ ಅವನ ಆತ್ಮದ ಕೊನೆಯ ಉಸಿರು. ಬಾಣ ಹಾರಿತು, ಮತ್ತೆ ಆಕಾಶದಲ್ಲಿ ದಿವ್ಯ ತೇಜಸ್ಸೊಂದು ಮೂಡಿತು. ಇದು ಅವನ ಕೊನೆಯ ಯುದ್ಧದ ಘೋಷವಿತ್ತು. ಬಾಣ ನೆಲಕ್ಕೆ ತಾಕಿದ ಕ್ಷಣದಲ್ಲಿ ಸೂರ್ಯದೇವರ ಕಿರಣಗಳು ಕರ್ಣನ ದೇಹದ ಮೇಲೆ ಹರಿಯಿತು. ಅವನ ಮುಖದಲ್ಲಿ ನೋವಿಲ್ಲ, ಅಲ್ಲಿ ದಿವ್ಯ ನಗು ಮಾತ್ರ. ಅವನು ಸಾಯಲಿಲ್ಲ. ಅವನು ತನ್ನ ತಂದೆಯ ಅಂಕುಶಕ್ಕೆ ಏರಿದ ದೇವಲೋಕಕ್ಕೆ. karna ದಾನ, ನಿಷ್ಠೆ ಮತ್ತು ಶೌರ್ಯದ ಜೀವಂತ ರೂಪ.